ಎಲ್ಲ ತಮಾಷೆ ಅನ್ನಿಸ್ತಿದೆ, ತುಂಬಾ ರಿಸ್ಕ್ ತಕ್ಕಂತೀವಿ ನಾವು. ತುಂಬಾ ಅಂದ್ರೆ ತುಂಬಾ. ಈಗ ನಾವು ಹೋಗೋ ದಾರಿನೂ ಆನೆ ಗೊತ್ತಾ? ಇವ್ರು ನಿಜವಾಗ್ಲೂ ಇದನ್ನೆಲ್ಲ ಯೂಟ್ಯೂಬ್ ಅಲ್ಲಿ ಬಿಡ್ತಾನೆ.
ಸರಿ, ಹಾಕೊಂಡು ಹೋಗು, ಹಾಕೊಂಡು ಹೋಗು. ಸಿಂಗ, ಈ ಕಡೆ ಬಾ ನೀನು. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಕುಡ್ಕ ಕುಡ್ಕಲೇ ಕುಡ್ಕ.
ಇದು ಆಕ್ಚುಲಿ ಚೆನ್ನಾಗಿರೋ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸಿಂಗ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಾಳೆ ಬೆಳಗ್ಗೆ
ಅಲ್ಲಿ ಹೋಗಿ ನಡಿಬೇಕು, ಬಂದಂದು ಹಿಡಿಬೇಕು.
ಅದು ಪ್ಲಾಂಟೇಶನ್.
ಡೈರೆಕ್ಟ್ ಮನೆ ಒಳಗೆ ಬಿಡ್ತಾನೆ.
ಬಾಳೆಲಿ.
ಇದು ನಾರ್ಮಲ್ ಆಗಿ ಹೆಂಗಂದ್ರೆ ಅಲ್ಲಿ ತನಕ ಬಿಡ್ತಾನ, ಅಲ್ಲಿ ತನಕ ನಾವು ನಾರ್ಮಲ್ ಅಲ್ಲಿಂದ ಬಸ್ ಹತ್ತಿ ಅಲ್ಲಿಗೆ ಹೋಗೋದು. ನಮ್ದು ಅಲ್ಲಿ ನಮ್ಮ ಪ್ಲ್ಯಾನ್ಸ್ ಹಂಗೆ ಅದ್ರ ನಮ್ಮ ಮೇಲೆ ಬಿಟ್ಟಿದ್ದು ಅಷ್ಟೇ.
ಅಲ್ಲೊಂದು ಸ್ಪಾಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಕೂತ್ಬಿಡಿ, ಮೀನೆಲ್ಲ ಬಂದ್ಬಿಟ್ಟು ನಿಮ್ಮ ಕಾಲಿನ ಕ್ಲೀನ್ ಮಾಡುತ್ತೆ.
ಬನ್ನಿ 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 ಬನ್ನಿ.
ಏ ಎಲ್ಲರೂ ವಿಡಿಯೋ ಇದು ಮಾಡ್ರಪ್ಪ.
ಅದು ಆ ಕೆಳಗಡೆ ಹೊಳೆ ನೋಡಿದ್ರಲ್ಲ, ಅದು ನೀರ್ ಬಂದಾಗ ಇಷ್ಟ ಹತ್ರಕ್ಕಿಂತ ಮೇಲೆ ಬರುತ್ತೆ ಫುಲ್ ನೀರು. ಆ ಸೇತುವೆ.
ಅವರು ನಿನ್ನೆ ಗಾಡಿ ಕ್ಲೀನ್ ಮಾಡ್ತಿದ್ದಾರೆ, ನಾನು ಬೆಳಿಗ್ಗೆ ಗಲೀಜು ಮಾಡಿದ್ದೀನಲ್ಲ.
ಅಪ್ಪ ಆದ್ರಂತ ಸುಮ್ಮನೆ ಬೈದ್ರು. ಆದರ್ಶರಪ್ಪ ಆಗಿದ್ರೆ ತಮಗೆ ತಗೊಂಡು
ತುಟಿಗೆ ಹೊಡೆದಿರೋದು.
ನಮ್ಮ ಅಪ್ಪ ಚೆನ್ನಾಗಿದ್ರೆ ಹೆವಿ ಚಿಲ್ಲು, ಆದ್ರೆ ಒಂಚೂರು ಸಿಟ್ಟು ಬಂದ್ರೆ ಮುಗೀತು ಬ್ರೋ. ನೀನು ಇದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ತೀಯ ಬ್ರೋ?
ಹಾ,
ಏಯ್, ನಾವು ಬೆಂಗಳೂರಲ್ಲಿ ಓಡಾಡ್ತೀವಿ ಬ್ರೋ ಆಮೇಲೆ.
ನಾನು ಆ ರೇಂಜ್ ಫೇಮಸ್ ಆಗಲ್ಲ ಅಂತ ನನಗೆ ಕಾನ್ಫಿಡೆನ್ಸ್ ಐತಿ.
ಏ ಮಿಸ್ ಆಗಿ ಆಯ್ತು, ಯಾಕೆ ಬೇಕು ಹೇಳು ಬ್ರೋ.
ಅಷ್ಟೇ.
ಆಮೇಲೆ
ಏನೋ ಫನ್ನಿ ಇರುತ್ತೆ ಬಿಡು.
ಬ್ರೋ ನಮ್ದು ಗಾಡಿ ತೊಳ್ಕೊಡಿ ಬ್ರೋ ಅಂತ ಚೆನ್ನಾಗಿ ತೊಳಿತೀವಿ.
100 ರೂಪಾಯಿ ಕೊಡ್ತೀವಿ, ನಮ್ದಂಗೆ ಹಾಕೊಟ್ಬಿಡಿ.
ಹಿಂಗ
ಇಲ್ಲಿ 2 ಗಂಟೆ ಬರತ್ತೀವಿ.
2 ಗಂಟೆ ಏನಾರ ಒಂದು ಬರುತ್ತೆ, ಏನಾರ ಬರ್ತೀವಿ.
1 + 1 3.
ಎಲ್ಲಿ ಹೋಗ್ತಾ ಇದೀವಿ ದೋಸ್ತರು ನಾವು?
ನಾವೀಗ
ಹಿಂಗಲ್ಲಿ ಏನು ಕಾಣ್ತಿದ್ದೇನಾ?
ಎತ್ತಿನ ಭುಜ.
ಎತ್ತಿನ ಭುಜ ಜೂಮಕ್ಕು.
ಇಲ್ಲಿ ಇಳಿದು ಹೋಗೋಣ, ಹೋಗೋಣ, ಹೋಗೇ ಬಿಡೋಣ.
ನಡಿ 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 ಬಸ್ ನಡಿ.
ಅಲ್ಲಿ ನೋಡ್ಕೊಳ್ಳೋಣ ಸುಮ್ಮನೆ ಬರ.
ಆಮೇಲೆ ಯಾರು ಸಿಗಾಕೊಂಡ್ರೆ ಏನಿಲ್ಲ, ಯಾರು ಇರಲ್ಲ ಫಾರೆಸ್ಟ್ ಆಫೀಸರ್ಸ್.
ಸಿಗಾಕೋಣ ಮತ್ತೆ ಸುಮ್ಮನೆ ಅಲ್ಲ, ಅದೇ ಮತ್ತೆ ಮಿಸ್ ಆಗಿ ಕಡೆ ಸಿಗಾಕೊಂಡ್ಬಿಟ್ರು.
ಹೆಂಗ ಓಡೋಣ ಬರ್ರು.
ಏನು ಹೋದ್ ಬಂದವ್ರನ್ನ ಲೆಕ್ಕ ಇಟ್ಕೊಳಲ್ಲ.
ಅರಸಾಹಸ ಮಾಡಕ್ಕಂತ ಹುಟ್ಬಿಟ್ಟಿವಿ.
ಏನಿಲ್ಲ, ಇಲ್ಲಿ ಇಲ್ಲಿ ಹತ್ಬಿಟ್ಟು ಇಲ್ಲಿ ಇಳಿಬೇಕು.
ಇಲ್ಲೇ ಒಬ್ರು ನ್ಯಾಷನಲ್ ಜಿಯೋಗ್ರಫಿ.
ಅಲ್ಲೊಂದು ಹೊಳೆ ಸಿಕ್ಕುತ್ತೆ, ಎಲ್ಲಿ ಹತ್ತುತ್ತಿ ಗೊತ್ತಾ? ಎತ್ತಿನ ಭುಜ ಇದೆಯಲ್ಲ, ಆ ಹೈಟ್ ಅಲ್ಲಿ ಬರ್ತೀವಿ.
ಹಾ, ಎತ್ತಿನ ಭುಜ
ಅಲ್ಲಿ ಜನ ಇದಾರಲ್ಲ, ಬಿಡ್ತಾ ಇಲ್ಲ ಅಲ್ಲಿ.
ಕೇದಾರ್ ಜನ, ಅದು
ಜನ ಅಲ್ಲಿ ಇಲ್ಲ
ಜನ ಜಾಸ್ತಿ ಇದಾರಲ್ಲ, ಆದ್ರೆ ಪೀಕ್ ಲೆವೆಲ್ ಬಿಡ್ತಾರಲ್ಲ ನೀವು. ಬಿಡ್ಬೇಕು, ಬೇಗ ಬರ್ತೀವಿ ಅಂತ ಹೇಳೋಣ, ಬಿಡ ನೀವು.
ಇಲ್ಲ, ಲೋಕಲ್ ಅವರಲ್ಲ, ಅಂದ್ರೆ ಫ್ರೆಂಡ್ಸ್ ಬೆಂಗಳೂರಿಂದ ಬಂದು ನೋಡ್ಲೇಬೇಕು. ಬೇಗ ಬಂದ್ಬಿಡ್ತೀವಿ.
ಇಂತೂ ಇಂತೂ ನಮ್ದು 400 ರೂಪಾಯಿ ಕಳಿಸಿದ್ರು.
ನಮ್ಮ ಸಂಪ್ರದಾಯವಾಗಿ ಮತ್ತೆ
ಸಾಂಪ್ರದಾಯಿಕವಾಗಿ
ಯಾವ್ದಾರ ಟ್ರಿಪ್
ಎಲ್ಲೋದ್ರು ಫೈನ್ ಕಟ್ಟಿದ್ವಿ ದೋಸ್ತ್ರ.
ಎಷ್ಟೊತ್ತಿದ್ರು ಒಬ್ರಿಗೆ 50 ರೂಪಾಯಿ ತೋರ್ಸಿದ್ರಂತ.
ಈಗ 50 ರೂಪಾಯಿ ಎಕ್ಸ್ಟ್ರಾ ತಗೊಂಡು
ಒಬ್ಬೊಬ್ಬರಿಗೆ.
ಅಂದ್ರೆ ಸೊಕಸು.
ಹೋಗಿದೆ ನೋಡಿ.
ಅವರು ಒಳಗೆ ಅವ್ರ ವೆಹಿಕಲ್ ಬರುತ್ತಲ್ಲ.
ಇವ್ರು ಇಬ್ಬರೇ ಇರಲ್ಲ ಕಣ, ಒಂದು 6 ಜನ ಇರ್ತಾರೆ.
ಇಲ್ಲೇನು ಪ್ರಾಣಿ ಏನಿಲ್ಲ ಅದಾವ?
ಇದಾವೆ.
ಅವ ಹೇಳಿಲ್ಲ ಆನೆ ಓಡಾಡ್ತಾ ಇದೆ.
ಆನೆ ಇದೆ ಅಂತ. ಆನೆ ಓಡಾಡ್ತಿದೆ ಗುರು, ಆನೆ ಓಡಾಡ್ತಾ ಇದೆ.
ಮನ್ ಮನೆ 30 ಗುಂಪುಗಳ ಆನೆ ಸಿಕ್ಕಿತ್ತು ಇಲ್ಲಿ.
ನಾವು ಒಂಥರ ನಾವು ಸುಮ್ಮನೆ ನಮ್ಗೆಲ್ಲ ತಮಾಷೆ ಅನ್ನಿಸ್ತಿದೆ, ತುಂಬಾ ರಿಸ್ಕ್ ತಕ್ಕಂತೀವಿ ನಾವು.
ಆನೆ ನಡೆದಿದ್ದೇ
ತುಂಬಾ ಅಂದ್ರೆ ತುಂಬಾ. ಈಗ ನಾವು ಹೋಗೋ ದಾರಿನೂ ಆನೆ ಗೊತ್ತಾ, ನಾನೀಗ ವಾಪಸ್ ಹೋಗ್ಬೇಕಾಗಿರೋ ದಾರಿ.
ಇದು
ಬಂದು ಸಡನ್ ಬಂದಂದ್ರೆ ಹೆಂಗ?
ಏನು ಮಾಡೋಕ್ಕಾಗಲ್ಲ ಬ್ರೋ, ನೀವು ಏನ್ ಮಾಡೋಕ್ಕೂ ಆಗಲ್ಲ. ಅದು ಒಂದು ಎರಡು ಆನೆ ಇರೋವೆಲ್ಲ ಈಗಿರ್ತವೆ ಇನ್ನು ಸಿಕ್ಕಲ್ಲಿ. ಅವಕ್ಕೆ ಯಾವ ಪಾರ್ಟ್ನರ್ಸ್ ಇರಲ್ಲ ಅಲ್ಲ, ಹಂಗಾಗಿ ಫ್ಯಾಮಿಲಿ ಇರೋ ಆನೆಗಳು ನೋಡಿ ಗಲಾಟೆಗೆ ಬರಲ್ಲ. ಹೆಲ್ಪ್ ಮಾಡೋಣ. ಆನೆ ನಿಲ್ಲಕ್ ಬಿಡುತ್ತಾ?
ಓ, ಇಲ್ಲಿ ರೂಟ್ ತಪ್ಪಂಗೆ ಅಂತ ನಿಂತಾರೆ.
ಸಾಯಿಸಾಕತ್ತೆ. ಆನೆ ಬಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ನಾವು ಪಾತಾಳ ಅಂತ ನೋಡ್ಬಾರ್ದು, ಬದುಕಬೇಕು ಅಂದ್ರೆ ಅಲ್ಲಿ ಹಾರ್ಬಿಡ್ಬೇಕು.
ಹಿಂಗೆ ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು.
ಅವಾಗ ಆನೆ ಬರಲ್ಲ.
ನಾಳೆ
ಬನ್ನಿ ಬನ್ನಿ.
ಎಲ್ಲ ಆನೆ.
ಬಂದ್ರೆ.
ಇಲ್ಲಿ ಆನೆ ಇದಾವಂತೆ, ನನಗೂ ಗೊತ್ತಿಲ್ಲ ಇದಾವೋ ಇಲ್ವೋ ಅಂತ. ನೋಡೋಣ ಬನ್ನಿ.
ಹಾ, ಸರಿ ಸರಿ.
ಅಣ್ಣ, ನನ್ನ ತೆಗಿಯಣ, ನನ್ನ ತೆಗಿ.
ಬನ್ನಿ ಅಣ್ಣ ನೀವು.
ನೋಡಿ, ಸಖತ್ತಾಗಿದೆ.
ಹಾಂ,
ನಿಧಾನಕ್ಕತ್ರಿ, ಜಾರುತ್ತೆ. ನಮ್ಮ ಬ್ರದರ್ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆದಷ್ಟು ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಇಳೀರಿ. ಮನೇಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ.
ಕರೆಕ್ಟು. ಹೇಳಾರ್ದೆ ಬೇರೆ ಬಂದುಬಿಟ್ಟಿರ್ತೀವಿ.
ಕೆಳಗೆ ಇಳಿದ್ಬಿಟ್ಟು ನೀನು ಕೆಳಗೆ ಇಳಿದ್ಬಿಟ್ಟು ಈಗ ಒಂದು ಬೀರ್ ಕುಡಿದ್ಬಿಟ್ರೆ ನೆಮ್ಮದಿ ಆಗ್ಬಿಡುತ್ತೆ.
ಹ್ಞೂ, ಹಾಂ, ಯೂಟ್ಯೂಬಲ್ಲಿ ಬಿಡ್ತೀವಿ.
ಇಲ್ಲಿ ಕೂತಿದ್ದಾರೆ. ಫೋಟೋ ತೆಗಿ ಮಚ್ಚ.
ಮಾಡ್ಕೊಡ್ತೀನಿ ನಾನು.
ಯಾರು?
ನೋಡ್ಬೇಕಾ?
ಏ
ಸಂದೀಪ ಬರ್ತಾನೆ, ಅದನ್ನ ಡ್ರಾಪ್ ಮಾಡ್ಕೊಡ್ತೀನಿ.
ಬಾರ್ಲಿ ಕಡೆಗೆ.
ಹ್ಞೂ ಬಾ, ಹತ್ತ ಬೇಗಲ್ಲ, ಇಡೋ ಫೋನು.
ಹೆವಿ ಕಷ್ಟ ಇದೆ ನೋಡಿ, ಬಿದ್ದರೆ ಗೋವಿಂದ.
ಏ ಅವ್ನ ಫೋಟೋ ಬೇಕಿಲ್ಲ.
ಅಂದ್ರೆ ಲೇಟ್ ಆಗುತ್ತೆ ಅವರು.
ವಾಟರ್ ಫಾಲ್ ನೋಡ್ದೆ ಸಿಸಿಯಲ್ಲಿ.
ಮಳೆಯಲ್ಲೂ.
ಕಟ್ ಮಾಡ್ತೀಯಾರಲ್ಲ.
kannada.